ಅವರಗುಪ್ಪದಲ್ಲಿ ನಡೆದ ಘಟನೆಗೆ ಸಿದ್ದಾಪುರ ಪೊಲೀಸರ ವೈಫಲ್ಯವೇ ಕಾರಣ ಎಂದು ಸಿದ್ದಾಪುರ ಬಿಜೆಪಿ ಮಂಡಲದವರು ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಮಂಡಲ ಅಧ್ಯಕ್ಷ ಎಂ ಕೆ ತಿಮ್ಮಪ್ಪ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಆರೋಪಿಸಿದರು. Siddapura police inspector, sub inspector ಹಾಗೂ ಕೆಲ ಅಧಿಕಾರಿಗಳ ಮೊಬೈಲ್ಗಳನ್ನು ವಶಕ್ಕೆ ಪಡೆಯಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಶೇಷ ತಂಡವನ್ನಾಗಿ ಮಾಡಿ ಪೊಲೀಸ್ ಅಧಿಕಾರಿಗಳ ತನಿಖೆಯನ್ನು ಮಾಡಬೇಕು. ಆರೋಪಿತರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಅಧಿಕಾರಿಗಳು ಆರೋಪಿಗಳೊಂದಿಗೆ ಸಂಪರ್ಕ ಹೊಂದಿದ್ದರೆ ಕೂಡಲೇ ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮವಾಗಬೇಕು ಹಾಗೂ ನೊಂದ ಕುಟುಂಬಕ್ಕೆ ತಲಾ 50 ಲಕ್ಷ ರೂಪಾಯಿಯಂತೆ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂದು ಆಗ್ರಹ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನಿಮ್ಮ ಮುಂದೆ ತರ್ತೀನಿ. ಇದು ಸುದ್ದಿ ಪ್ರತಿನಿಧಿ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಣ್ಣ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಇನ್ನು ಎರಡು ಜನ ಎಲ್ಲೋದ್ರು? ಆ ಹುಡುಗಿ ನೋಡಿರುವಂತ ಯುವಕರು ಇನ್ನೆರಡು ಜನ ಎಲ್ಲೋದ್ರು? ಅದನ್ನ ಯಾಕೆ ಬಹಿರಂಗ ಪಡಿಸ್ಲಿಲ್ಲ? ನಮ್ಗೆ ಅನುಮಾನ ಆಗ್ತದೆ. ಸಿದ್ದಾಪುರ ಪೊಲೀಸ್ ಸ್ಟೇಷನ್ ನಲ್ಲಿ ಅವ್ರು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಆ ಕುಟುಂಬಕ್ಕೆ ರಕ್ಷಣೆ ಕೊಟ್ಟಿದ್ದಿದ್ರೆ, ಒಂದು ಕಡೆ ಕೌನ್ಸಿಲಿಂಗ್ ಆದ ನಂತರ ಆ ಕುಟುಂಬಕ್ಕೆ ಕಂಪ್ಲೇಂಟ್ ತಗೊಂಡು ಏನು ಕಮಲಾಕರ್ ಭಟ್ಟನ್ನ ಮತ್ತು ಸುಚಿತ್ರನ್ನ ಕರೆಸಿ ತಕ್ಷಣ ಅವ್ರ ಮೇಲೆ ಆಕ್ಷನ್ ಆಗಿದ್ದಿದ್ರೆ ಅಲ್ಲಿ ಅರಗುಪ್ಪಕ್ಕೆ ಬಾಡಿಗೆ ಕೊಲೆಗಾರರನ್ನು ತಂದು ಕೊಲೆ ಮಾಡುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಒಂದು ಪ್ರಾಣ ಹೋಗ್ತಿರ್ಲಿಲ್ಲ. ಇನ್ನೆರಡು ಜನ ಮರಣ, ಇನ್ನೆರಡು ಜನ ಜೀವಮರಣದೊಂದಿಗೆ ಹೋರಾಡ್ತಾ ಇದ್ದಾರೆ. ಸಿದ್ದಾಪುರದಂತ ತಾಲೂಕಿನಲ್ಲಿ ಈ ರೀತಿ ಯಾವಾಗಲೂ ಆಗಿರದೇ ಇರುವಂತ ಪರಿಸ್ಥಿತಿ 2ನೇ ತಾರೀಕು ರಾತ್ರಿ ನಡೆದಿದೆ.
ಹಲೋ, ಸಿದ್ದಾಪುರನೇ ಬಂದೀನಿ. ಒಂದು 10 ನಿಮಿಷ ಬಿಟ್ಟು ನಿಮ್ಗೆ ಸಿಗ್ತೀನಿ.
ಹಾಗಾಗಿ ಇದು ಸಂಪೂರ್ಣ ಪೊಲೀಸ್ ಅಧಿಕಾರಿಗಳ ವೈಫಲ್ಯ.
ಸಿದ್ದಾಪುರಲ್ಲಿ ಇದ್ದೀನಿ, ಈಗ ಬರ್ತೀನಿ, ಬನ್ನಿ, ಒಂದು 10 ನಿಮಿಷ ಬಿಟ್ಟು ಫೋನ್ ಮಾಡಿ.
ಮತ್ತೆ ಪೊಲೀಸ್ ಅಧಿಕಾರಿಗಳು ಏನು ಸುಚಿತ್ರ ಮತ್ತು ಕಮಲಾಕರ್ ಭಟ್ರವರ ಏನು ರಾಜಕೀಯ ಒತ್ತಡ ಇರ್ಬೋದು, ಇನ್ಫ್ಲುಯೆನ್ಸ್ ಇರ್ಬೋದು, ಅದಕ್ಕೋಸ್ಕರ ಅವ್ರಿಗೆ ಮೆಸೇಜ್ ಕೊಟ್ಟು ಅವರು ಸಹ ನಮಗೊಂದು ಮಾಹಿತಿ ಬಂದಿದೆ, ಅರಗುಪ್ಪಕ್ಕೆ ಹೋಗೋದಕ್ಕಿಂತ ಪೂರ್ವದಲ್ಲಿ ಪೊಲೀಸ್ ಸ್ಟೇಷನ್ ಮೆಸೇಜ್ ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಸಮೇತವೂ ನಮಗೆ ಬಂದಿದೆ. ಅಷ್ಟಾಗಿ ಸಮೇತ ಅಲ್ಲಿ ಅರಗುಪ್ಪದಲ್ಲಿ ಗಲಾಟೆ ಆಗ್ತದೆ ಅಂತ ಹೇಳಿದ್ರು ಪೊಲೀಸರು ಹೋಗೋದು ಯಾಕೆ ವಿಳಂಬ ಮಾಡಿದ್ರು? ಪೊಲೀಸರಿಗೆ ಮತ್ತು ಸುಚಿತ್ರಗೆ ಕಮಲಾಕರ್ ಭಟ್ರಿಗೆ ಲಿಂಕ್ ಇಲ್ಲದೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಆಗ್ರಹ ಪೊಲೀಸರನ್ನ, ಇನ್ಸ್ಪೆಕ್ಟರ್ನ ಮತ್ತು ಪೊಲೀಸ್ ಇಲಾಖೆಯಲ್ಲಿರುವಂತಹ ಸಬ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಫಸ್ಟ್ ತನಿಖೆ ಆಗ್ಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ತೇವೆ ಅಂತಂದ್ರೆ, ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಇರುವಂತ ಸಿಪಿಐ ಮತ್ತು ಸಬ್ ಇನ್ಸ್ಪೆಕ್ಟರ್, ಇಲ್ಲಿರುವಂತ ಸಿಬ್ಬಂದಿಗಳನ್ನ ಪ್ರತಿ ಫೋನ್ ಅನ್ನ ಟ್ರ್ಯಾಪ್ ಮಾಡಿ ಅವ್ರ ಫೋನ್ ಮಾಹಿತಿ ತಗೊಂಡು ಅವರ ತನಿಖೆ ಮಾಡಿ, ಆ ತನಿಖೆಯಲ್ಲಿ ಇವರು ತಪ್ಪಿತಸ್ಥರಾಗಿದ್ದರೆ ಇವರಿಗೂ ಶಿಕ್ಷೆ ಆಗ್ಬೇಕು. ಮತ್ತೆ ಏನು ಕೊಲೆ ಮಾಡಿ ಬಾಡಿಗೆ ಕೊಲೆಗಾರರನ್ನ ತಂದು ಕೊಲೆಯನ್ನ ಮಾಡಿದ್ದಾರೆ, ಕಮಲಾಕರ್ ಭಟ್ ಇರ್ಬೋದು, ಸುಚಿತ್ರ ಇರ್ಬೋದು ಮತ್ತೆ ಕೊಲೆಗಾರರು, ಅವರಿಗೆ ಏನು ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಮುಖಂಡರ ಮೇಲೆ ಕೇಸಾಗಿ ಯಾವುದೇ ಸಾಕ್ಷಿಯನ್ನ ಇಲ್ಲದೇನೆ ಇವರೇ ಸಾಕ್ಷಿಯನ್ನ ಆ ವಿಡಿಯೋ ಮುಖಾಂತರ ಮತ್ತು ಆ ಮೆಸೇಜ್ ಮುಖಾಂತರ ಏನ್ ಕಂಡುಹಿಡಿದು ಸಾಕ್ಷಿಯನ್ನ ಸಾಕ್ಷಿಯನ್ನ ಕಂಡು ಹಿಡಿದು ಅದನ್ನ ಸಂಪೂರ್ಣವಾಗಿ ಅವ್ರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಏನು ಕೇಸ್ ಮಾಡಿದ್ರು, ಅದೇ ರೀತಿ ಇವರಿಗೂ ಸಹ ಮರಣದಂಡನೆ ಆಗುವಂತ ಕೇಸನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅವ್ರು ತಪ್ಪಿತಸ್ಥರು, ಅವ್ರು ಹೆಂಗೆಂಗ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಅವು ಏನಲ್ಲಿ ಯಾರ್ಯಾರು ಅಷ್ಟು ಭಾಗಿಯಾಗಿದ್ದಾರೆ, ಅವ್ರ ಎಲ್ಲ ಆಸ್ತಿನೂ ಮಟ್ಗೋಲು ಹಾಕಿಬೇಕು. ಅದನ್ನ ಸರ್ಕಾರ ವಶ ತಗೊಳ್ಬೇಕು. ಮತ್ತು ಮುಖ್ಯವಾಗಿ ಅವೆಲ್ಲ ಬಡ ಕುಟುಂಬದವರು, ಆ ಕುಟುಂಬಕ್ಕೆ ಸರ್ಕಾರ ಕೂಡಲೇ 50-50 ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಾಧ್ಯಮದ ಮುಖಾಂತರ ಮಾಡ್ತೇವೆ.